ಬ್ರಾಹ್ಮಣ ಸಮುದಾಯವನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ ಅಧ್ಯಕ್ಷರಾದ ರಾಜೇಂದ್ರ ಪ್ರಸಾದ್ ಬಿನ್ ವೆಂಕಟಗಿರಿರಾವ್ ಅವರು ಸಾಗರದ ಪೊಲೀಸ್ ಉಪ ಅಧೀಕ್ಷಕರಿಗೆ ದೂರು ಸಲ್ಲಿಸಿದರು.
ಓಕೆ.
ತಾವು ಏನು ಮನವಿಯನ್ನು ಕೊಟ್ಟಿದ್ದೀರಿ, ಈ ಬಗ್ಗೆ ನಮ್ಮ ಮಾನ್ಯ ಎ ಎಸ್ ಪಿ ಸಾಹೇಬರು ಕೇಂದ್ರ ಸ್ಥಾನದಲ್ಲಿ ಎಲ್ಲ ಹೊರಗಡೆ ಇದ್ದಾರೆ. ಅವರು ಬಂದ ಮೇಲೆ ಇದನ್ನು ಸಹ ಅವರಿಗೆ ತಲುಪಿಸಿ ಇದರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಅವರಿಗೆ ನಾವು ಅರಿವನ್ನು ಮೂಡಿಸ್ಕೊಡ್ತೀವಿ. ಎಲ್ಲ ಜುಡಿಷಿಯರಿ.
ಅವರು ಸಲ್ಲಿಸಿದ ದೂರಿನಲ್ಲಿ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಯಾದ ರಾಮಪ್ಪನವರು ಜನವರಿ ಮೂವತ್ತೊಂದರಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಮಾಳ್ಗೋಡಿನಲ್ಲಿ ನಡೆದ ಸೀತಾರಾಮ ಕಲ್ಯಾಣೋತ್ಸವದ ಸಭಾ ಕಾರ್ಯಕ್ರಮದಲ್ಲಿ ದ್ವೇಷ ಭಾಷಣ ಮಾಡಿ ಬ್ರಾಹ್ಮಣ ಮುಂಡೆ ಮಕ್ಕಳು ಎಂದು ಅವಾಚ್ಯವಾಗಿ ಮಾತಾಡಿದ್ದಾರೆ ಎಂದು ದೂರಿದ್ದಾರೆ. ಅವರ ಭಾಷಣದ ತುಣುಕು ಜಾಲತಾಣದಲ್ಲಿ ಹರಿದಾಡಿ ಖಂಡನೆ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬ್ರಾಹ್ಮಣರನ್ನು ಅವಾಚ್ಯವಾಗಿ ನಿಂದಿಸಿರುವುದನ್ನು ಕುರಿತು ಭಾರತೀಯ ನ್ಯಾಯ ಸಂಹಿತೆಯ ಅಡಿ ದೂರು ದಾಖಲಾಗಬೇಕು, ನ್ಯಾಯಾಲಯದಲ್ಲಿ ತೀರ್ಮಾನವಾಗಬೇಕು ಎಂದಿದ್ದಾರೆ.
ಈಗ ಮೊನ್ನೆ ಹೊನ್ನಾವರದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಆ, ರಾಮಪ್ಪ ಹೊಳೆಕೊಪ್ಪ ಇವರು ಆ, ನಮ್ಮ ಬ್ರಾಹ್ಮಣ ಸಮುದಾಯವನ್ನು ಉದ್ದೇಶಿಸಿ ಬಹಳ ಕೆಟ್ಟದಾಗಿ ಮಾತನಾಡಿದ್ದು ಎಲ್ಲ ಗಮನಕ್ಕೆ ಬಂದಿದೆ. ಆ, ಈ ಧರ್ಮದ ಹೆಸರೇಳಿ ಅಥವಾ ಜಾತಿಯ ಹೆಸರೇಳಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ತಕ್ಕಂಥ ಒಂದು ಒಂದು ಪ್ರಚೋದನಕಾರಿಯಾದ ಹೇಳಿಕೆ ಅಂತ ನಮ್ ನಮ್ಗೆಲ್ಲ ನಮ್ಗೆಲ್ಲ ಅನಿಸಿದೆ. ಆದ್ರೆ ಈ ರೀತಿಯ ಹೇಳಿಕೆ ಒಂದು ಸಮುದಾಯದ ಮೇಲೆ ಕೊಡ್ತಕ್ಕಂಥದ್ದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಬ್ರಾಹ್ಮಣ ಸಮುದಾಯ ಬಹಳ ಶಾಂತಿಯುತವಾದಂತಹ ಸಮುದಾಯ, ಎಲ್ಲರೊಂದಿಗೂ ಬೆರೆತು ಎಲ್ಲರ.
ಸಾಗರ ಉಪ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ದೂರು ಸಲ್ಲಿಸುವ ಸಂದರ್ಭದಲ್ಲಿ ದೂರುದಾರರ ಜೊತೆಯಲ್ಲಿ ಬ್ರಾಹ್ಮಣ ಸಮುದಾಯದ ಪ್ರಮುಖರುಗಳಾದ ಕೆಎನ್ ಶ್ರೀಧರ್ ವಕೀಲರು, ಕೆಎಚ್ ಸುದರ್ಶನ್ ವಕೀಲರು, ರವೀಶ್ ವಕೀಲರು, ರವೀಂದ್ರನಾಥ್ ಮಂಕಾಳೆ, ಸುರೇಶ್ ಜವಳಿ, ಗಣಪತಿ ಭಟ್ ಸಂತೆಕಟ್ಟೆ, ಮುರಳಿ, ಶಿವರಾಮಯ್ಯ, ಗುರುಪಾದ, ಸುಬ್ರಾವ್, ಸಮರ್ಥ ಭಟ್, ರಾಜೇಂದ್ರ ಭಟ್ ಬರಗಿ, ವಂಶಂ ರಾಮಚಂದ್ರ ಭಟ್ ಹಾಗೂ ಗಜಾನನ ಹಾಜರಿದ್ದರು. Ravi, nine live news, Sagara.